ಊರ್ಮಿಳಾ, ನೀನು ನಿಜವಾಗ್ಲೂ ಬಸ್ರಿ ಆಗಿದೀಯಾ ಅಥವಾ ಏನಾದರೂ ಸುಳ್ಳು ಹೇಳ್ತಾ ಹೇಳ್ಕೊಂಡು ಬಂದಿದ್ಯಾ ಇಲ್ಲಿಗೆ?
ನಾನು ಯಾಕ್ರಿ ಸುಳ್ಳು ಹೇಳಿ? ಹಾ, ನನಗೆ ಸುಳ್ಳು ಹೇಳೋ ಅವಶ್ಯಕತೆ ಇಲ್ಲ. ಹಾ, ನೀವವತ್ತು ಬೇಡ ಬೇಡ ಅಂತಂದ್ರು ಕೇಳಲಿಲ್ಲ. ನೋಡಿ, ಇವತ್ತು ನಿಮ್ಮಿಂದ ನಾನು ಪ್ರೆಗ್ನೆಂಟ್ ಆಗಿದ್ದೀನಿ. ಆದ್ರೆ ನಿಮ್ಮ ಹೆಂಡತಿ ನೋಡಿದ್ರೆ ಬಾಯಿಗೆ ಬಂದಂಗೆ ಬೈತಾ ಇದಾರಲ್ಲ, ನೀವು ಅದನ್ನೆಲ್ಲ ನೋಡ್ಕೊಂಡು ಸುಮ್ಮನೆ ನಿಂತಿದ್ದೀರಲ್ಲ. ಹಾ,
ಅಯ್ಯೋ ಊರ್ಮಿಳಾ, ಏನು ಮಾಡೋದು, ನಾನು ಹೆಂಡ್ತಿ ಅಲ್ವಾ, ನಾನು ತಪ್ಪು ಮಾಡಿದೀನಿ, ಅದಕ್ಕೇನೆ ಏನು ಮಾತಾಡೋಕ್ಕಾಗಲಿಲ್ಲ. ಈಗ ಅವಳು ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾಳಂತೆ ನಿನ್ನ ಸ್ಕ್ಯಾನಿಂಗ್ ಮಾಡ್ಸೋಕ್ಕೆ, ಅದಕ್ಕೇನೆ ನಿಜ ಆಗಿದ್ರೆ ಒಪ್ಕೋ, ಇಲ್ಲಾಂದ್ರೆ ಸುಳ್ಳಾದ್ರೆ ಆಮೇಲೆ ಏನಾದ್ರೂ ಪೊಲೀಸ್ ಗೀಲೀಸ್ ಹಿಡ್ಕೊಟ್ರೆ ನಿನಗೆ ಕಷ್ಟ ಆಗೋದು, ಅದಕ್ಕೆ ಹೇಳ್ತಾ ಇದ್ದೀನಿ ಅಷ್ಟೇನೆ. ಹ್ಞೂ ನಿನ್ನ ಮೇಲೆ ನನಗೆ ಪ್ರೀತಿ ಇದ್ದೇ ಐತಿ. ಹ್ಞೂ ಆದರೆ ಏನು ಮಾಡೋದು, ನನ್ನ ಹೆಂಡತಿ ಕಾಟಕ್ಕೆ ಏನು ಮಾತಾಡೋಕ್ಕಾಗ್ತಾ ಇಲ್ಲ ನಿನ್ನ ಪರವಾಗಿ. ಹ್ಞೂ ನಿಜ ತಾನೇ ನೀನು ಹೇಳ್ತಾ ಇರೋದು?
ಸುಳ್ಳು ಸುಳ್ಳು ನಾನೇ ಕೇಳಿ ಹೇಳ್ರಿ. ಹಾ, ನನಗೂ ಗೊತ್ತೈತಿ, ಸ್ಕ್ಯಾನಿಂಗ್ ಗಿನಿಂಗ್ ಮಾಡಿಸಿದ್ರೆ ಗೊತ್ತಾಗುತ್ತೆ ಪ್ರೆಗ್ನೆಂಟ್ ಆಗಿರೋದು ಇಲ್ಲ ಅಂತ ನಾನು ನನಗೂ ಗೊತ್ತೈತಿ. ಹಾ, ಕರ್ಕೊಂಡೋಗಿ ಚೆಕ್ ಮಾಡಿಸ್ಲಿ, ಅವ್ರಿಗೂ ಗೊತ್ತಾಗುತ್ತೆ ನಾನು ಪ್ರೆಗ್ನೆಂಟ್ ಆಗಿರೋದಕ್ಕೆ ನೀವೇ ಕಾರಣ ಅಂತಾನೆ. ಹಾ,
ಸರಿ ಆಯ್ತು ಬಿಡು, ಆದರೆ ನೀನು ಎಲ್ಲಿ ಸಿಗಾಕೊಂತೀಯೋ ಅಂತ ಕೇಳಿದೆ ಅಷ್ಟೇನೆ, ನಿಜನಾ ಸುಳ್ಳ ಅಂತನ. ಹಾಂ, ನೀನಿಷ್ಟು ಕನ್ಫರ್ಮ್ ಆಗಿ ಹೇಳಿದ್ಮೇಲೆ ಆ ನನಗೆ ಖಾತ್ರಿ ಆತು ನೀನು ಬಸ್ರಿ ಆಗಿರೋದು ನಿಜಾನೇ. ಹ್ಞೂ ಊಟ ಮಾಡ್ದಾ? ತಿಂಡಿ ಕೊಟ್ಟಿದ್ಲ ಅವಳು?
ಏನು ಅರೆ ಬೇರೆ ಬೆಂದಿರೋ ಉಪ್ಪಿಟ್ಟು ತಂದು ಕೊಟ್ಟಿದ್ಲು ನೀನ್ ಹೆಂಡ್ತಿ, ತಿನ್ನು ಅಂತ ಹೇಳಿ. ಹಾ, ತಿಂಬಕ್ ಸರ್ ಬರ್ಲಿಲ್ಲ ಅದು, ಒಂದಿಷ್ಟು ತಿಂದೆ, ಇನ್ನಿದ್ದಿದ್ದೆಲ್ಲ ನಾಯಿಗಾಕ್ತಿ. ಹಾ ನೋಡಿ, ನಾನ್ ಬಂದಿರೋದಕ್ಕೆ ಹಾ ಉಪ್ಪಿಟ್ಟು ಅದು ಹೆಂಗ್ ಬೇಕಂಗ್ ಮಾಡ್ಕೊಟ್ಟಿದ್ದಾಳೆ. ನೀವು ನಮ್ಮ ಮನೆಗೆ ಬಂದಾಗ ನಿಮಗೆ ಬಿರಿಯಾನಿ ಮಾಡಿ ತಿನ್ಸಿದ್ದೆ ತಾನೇ ನಾನು. ಹಿಂಗೇನ ನೋಡ್ಕೊಳ್ಳೋದು ನಿನ್ನ ಅನ್ನ?
ಹೌದಾ, ಹೋಗ್ಲಿ ಬಿಡು. ಈಗ ಹಾಸ್ಪಿಟ್ಲಿಗೆ ಹೋಗ್ತಾ ಇದೀವಲ್ಲ ಟೌನ್ಗೆ, ಅಲ್ಲಿ ನಿನಗೇನಾದ್ರೂ ಕೊಡಿಸ್ತೀನಿ ತಿನ್ನುವಂತೆ. ಹ್ಞೂ
ಸರಿ ಆಯ್ತು, ಕೊಡಿಸ್ಬೇಕು. ಆಮೇಲೆ ನಿಮ್ಮ ಹೆಂಡತಿ ಇದಾರೆ ಅಂತ ಹೇಳಿ ಏನು ಕೊಡಿಸ್ತಾ ಇದ್ರೆ ಅಷ್ಟೇ ನೋಡಿ.
ಕೊಡಿಸ್ತೀನಿ ಅಂತ ಹೇಳಿನಲ್ಲ, ನೀನು ಯಾಕೆ ಚಿಂತೆ ಮಾಡ್ತೀಯ? ನಾನಿದ್ದಂಗೆನೆ ನಿನಗೇನು ಬೇಕೋ ಅದನ್ನೇ ಕೊಡಿಸ್ತೀನಿ ನಾನು. ಹಾಂ, ಏನು ಯೋಚನೆ ಮಾಡಬೇಡ, ಸುಮ್ಮನೆ ಈಗ ಆಸ್ಪತ್ರೆಗೆ ಹೋಗೋಣ.
ಆಸ್ಪತ್ರೆಗೆ ಹೆಂಗ್ ಹೋಗೋದು?
ಹೆಂಗೆ ಹೋಗೋದು ಅಂತಂದ್ರೆ ಬಸ್ಸಿಗೆ ಹೋಗೋದು.
ಬಸ್ಸಿಗ? ಯಪ್ಪ, ಬಸ್ಸಿಗೆ ಹೋದ್ರೆ ಅಷ್ಟೇನೆ, ನಿಮ್ಮೂರ್ ರೋಡ್ ಬೇರೆ ಚೆನ್ನಾಗಿಲ್ಲ. ಹ್ಮ್, ಗುಂಡಿಗಳು ಬರೇನೆ. ಆಮೇಲೆ ಏನಾದ್ರೂ ತೊಂದ್ರೆ ಆದ್ರೆ ಬೇಡಪ್ಪ, ನಮ್ಮ ಮಗುಗೆ ಏನಾದ್ರೂ ತೊಂದ್ರೆ ಆದ್ರೆ.
ಹೌದಲ್ವಾ, ಮತ್ತೆ ಏನು ಮಾಡೋದೀಗ, ಹೆಂಗೆ ಹೋಗೋದು?
ಬಸ್ಸಿಗೆ ಹೋಗ್ಲಿಲ್ಲ ಅಂತಂದ್ರೆ ಇನ್ ಹೆಂಗ್ ಹೋಗೋದು? ನಡ್ಕೊಂಡು ಹೋಗ್ಬೇಕು ಅಷ್ಟೇನೆ. ಹಾ, ಇಬ್ರು ಬಿಗ್ಯಾಗ ಇದ್ದೀರಲ್ಲ, ನಡೀರಿ ನಡ್ಕೊಂಡು ಹೋಗೋಣ ಮೂರ್ ಜನ. ಹಾ, ನಾನು ದುಡ್ಡು ತಕೊಂಡ್ ಬರ್ತೀನಿ ಅಂತ ಹೇಳಿ ಒಳಕ್ ಹೋಗ್ತಿದ್ದಂಗೆನೆ ಅವಳ ತಗಲ್ ಕಿಸ್ಕೊಂಡ್ ಮಾತಾಡ್ತಾ ಇದ್ಯಾ? ಹಾ, ನನ್ ಟೆನ್ಷನ್ ನನಗಾಗಿದ್ರೆ ನಿನಗೆ ಖುಷಿ ಖುಷಿ ಅಲ್ವೇ? ನೀನ್ ಖುಷಿ ನೋಡ್ತಾ ಇದ್ರೆ ನನಗೆ ನಿಜವಾಗ್ಲೂ ಇವಳು ಬಸ್ರಿ ಆಗಿರೋದಕ್ಕೆ ನೀನೇ ಕಾರಣ ಅಂತನ ಅನ್ನಿಸ್ತೈತಿ. ಹ್ಮ್, ಈಗ್ಲಾದ್ರೂ ಗೊತ್ತಾಯ್ತಲ್ಲ ನಾನ್ ಪ್ರೆಗ್ನೆಂಟ್ ಆಗಿರೋದಕ್ಕೆ ಕೋದಂಡುನೇ ಕಾರಣ ಅಂತನ. ಹ್ಮ್
ಹ್ಞೂ ಕಣೆ, ಸುಮ್ಮನೆ ಯಾಕೆ ಆಸ್ಪತ್ರೆಗೆ ಹೋಗಿ ಅದು ಇದನ್ನು ಅಂತ ಹೇಳಿ ಚೆಕಪ್ ಮಾಡಿ ದುಡ್ಡು ಖರ್ಚು ಮಾಡಿಸ್ತೀಯಾ? ಹಾಂ, ಇವಳು ನಮ್ಮ ಜೊತೆಗೆ ಇರಲಿ ಬಿಡು ಈ ಮನೆಯಾಗೇನೆ, ಪಾಪ ಅವಳಿಗೆ ಯಾರೂ ಇಲ್ಲ.
ಆ ಓಹೋ, ಇದಕ್ಕೇನಾ ನೀನೇನು ಒಪ್ಕೊಂತ ಇರೋದು? ಇವಳು ಬಸ್ಸಿ ಆಗಿರೋದಕ್ಕೆ ನಾನೇ ಕಾರಣ ಅಂತಾನ. ನಿಮ್ಮಿಬ್ರು ಮಾತು ನಂಬಕ್ಕೆ ನಾನ್ ತಯಾರಿಲ್ಲ. ನಡಿ ಹೋಗಿ ಅದೇನೋ ಟೆಸ್ಟ್ ಮಾಡಿಸ್ತಾರಂತಲ್ಲ ಈ ಮಗುಗೆ ಅಪ್ಪ ಯಾರು ಅಂತಾನ, ಆ ಟೆಸ್ಟ್ ಮಾಡಿಸ್ಕೊಂಡು ಆಮೇಲೆ ಯೋಚನೆ ಮಾಡೋಣ ಮುಂದಕ್ಕೆ ಏನ್ ಮಾಡೋಣ ಅಂತಾನ.
ಸರಿ ಕಣೆ ಆಯ್ತು, ಆದ್ರೆ ಊರ್ಮಿಳಾಗೆ ಬಸ್ನಾಗ ಹೋಗಕ್ ಆಗಲ್ವಂತೆ, ಅದಕ್ಕೆ ಏನ್ ಮಾಡೋದು? ಆಟೋನೋ ಕಾರ್ನೋ ತರ್ಲಾ?
ಆಟ ಕಾರು ಯಾಕೆ ತತ್ತೀಯ? ಏರೋಪ್ಲೇನ್ ತಂದ್ಬಿಡು. ಹ್ಮ್, ಹತ್ತಿಸ್ಕೊಂಡು ಮ್ಯಾಲಾಸಿ ಹಾರ್ಕೊಂಡು ಹೋಗೋಣ. ಹ್ಮ್, ಇವಳನ್ನ ಕರ್ಕೊಂಡು ಮಹಾರಾಣಿನ.
ತರ್ಬೋದಾಗಿತ್ತು, ಆದ್ರೆ ಏರೋಪ್ಲೇನ್ ನಿಲ್ಸಕ್ಕೆ ಇಳ್ಸಕ್ಕೆ ಇಲ್ಲಿ ನಮ್ಮೂರಾಗ ಜಾಗ ಇಲ್ವಲ್ಲ. ಹಾ, ಅದಕ್ಕೆ ಏನು ಬೇಡ, ಕಾರೇ ತಾಂಬತ್ತೀನಿ ಬಿಡು. ಹಾ, ಬಾಡಿಗೆ ಕೊಡಕ್ಕೆ ಒಂದ್ ಐನೂರು ರೂಪಾಯಿ ಕೊಡಿಲಿ.
ಅಯ್ಯೋ ನೀನ್ ಮನೆ ಕಾಯುವಾಗ ಹಾ ಏರೋಪ್ಲೇನ್ ತತ್ತಿದ್ದ, ಏನಾದ್ರೂ ಇಳ್ಸಕ್ ಜಾಗ ಇದ್ದಿದ್ರೆ ಹಾ ನಾಸಿಗೆಟ್ಟ ನಾಸಿಗೆಟ್ಟನು ಹಿಂಗ್ ಮಾತಾಡಕ್ ನಾಸಿಗೆಗಲ್ಲ ನಿನಗೆ. ಹಾ, ಮಾಡಕದೆಲ್ಲ ಮಾಡ್ಬಿಟ್ಟು ಥು. ಹ್ಮ್, ಯಾ ಕಾರು ಬೇಡ ಆಟೋನು ಬೇಡ, ಸುಮ್ಮನ ಬಸ್ಸಿಗೆ ಹೋಗೋಣ ನಡೀರಿ. ಹಾ, ಫ್ರೀ ಬಸ್ ಐತೆ, ಬಸ್ಸಿಗೆ ಹೋಗೋಣ.
ಏ ಅವಳಿಗೆ ಬಸ್ನಾಗ ಹೋಗಕ್ ಆಗಲ್ಲ ಅಂತ ಹೇಳಿಲ್ವಾ? ತಿರ್ಗಾ ಬಸ್ಸು ಬಸ್ಸು ಅಂತೀಯಲ್ಲ. ಹಾ ಸುಮ್ನಿರು, ಕಾರು ಬೇಡ, ಏರೋಪ್ಲೇನು ಬೇಡ, ಬಸ್ಸು ಬೇಡ, ನಾನೇನೆ ಆಟ ಕರ್ಕೊಂಬತ್ತೀನಿ, ಆಟದಾಗೆ ಹೋಗೋಣ. ಹಾ
ಸರಿ, ಬೇಗ ಹೋಗಿ ಕೋದಂಡು, ಆಟೋ ಕರ್ಕೊಂಬನ್ನಿ ಹೋಗಿ.
ಸರಿ, ಇಲ್ಲೇ ನಿಂತ್ಕೊಂಡಿರು. ಬೇಡ ಬೇಡ, ಕೂತ್ಕೊಂಡಿರು, ಪಾಪ ನಿಂತ್ಕೊಂಡ್ರೆ ನಿನ್ಗೆ ಸುಸ್ತಾಗುತ್ತೆ. ಹೋಗಿ ಆಟ ಕರ್ಕೊಂಬತ್ತೀನಿ, ಆಟದಾಗೆ ಹೋಗೋಣ.
ಅಕ್ಕ ತುಂಬಾ ಒಳ್ಳೆಯವರು ಅಲ್ವಾ ನಮ್ಮ ಯಜಮಾನ್ರು? ಆ ನಮ್ಮ ಯಜಮಾನ್ರ? ನಿನ್ಗೆ ಯಾವಾಗ್ಲೇ ನನ್ ಗಂಡ ಯಜಮಾನ ಆದ? ಹ್ಮ್, ಬಾರಸ್ತೀನಿ ನೋಡು. ಹ್ಮ್, ಏನೋ ಬಸ್ರಿ ಅಂತ ಹೇಳಿ ಸುಮ್ಮನೆ ಇದ್ದೀನಿ ಅಷ್ಟೇನೆ, ಸಮಾಧಾನದಿಂದ ಮಾತಾಡ್ತಾ ಇದೀನಿ. ಇಲ್ದಿದ್ರೆ ಏನೂ ಇಲ್ಲ, ಅವತ್ ಕೊಟ್ನಲ್ಲ ನಿನಗೆ, ಹಂಗೆ ಕೊಡ್ತಿದ್ದೆ ಇಷ್ಟೊತ್ತಿಗೆ. ಹ್ಮ್, ಬಸ್ರಿ ಹೆಂಗ್ಸು ಕೈ ಮಾಡಬಾರ್ದು, ನನ್ನ ಗಂಡನಿಂದ ಏನೋ ತಪ್ಪಾಗೈತೇನೋ ಅಂತ ಹೇಳಿ ತಿಳ್ಕೊಂಡು ಸುಮ್ಮನೆ ಇದ್ದೀನಿ. ಹ್ಮ್, ಆಸ್ಪತ್ರೆಗೆ ಹೋಗೋಣಲ್ಲ ಇವಾಗ, ಈಗ ಗೊತ್ತಾಗ್ಬೇಕಲ್ಲ ಅದಕ್ಕೆ ಯಾರ ಕಾರಣ, ನೀನ್ ಬಸ್ರಿನೋ ಅಲ್ವಾ ಅಂತ ಹೇಳಿ ನನಗೆ ಗೊತ್ತಾದ್ರೆ ಆಮೇಲೆ ಐತಿ ನಿನಗೆ ಗ್ರಾಚಾರ. ಹಾ, ಅಯ್ಯೋ ಅಕ್ಕ, ನೀವೇನ್ ಟೆಸ್ಟ್ ಮಾಡಿಸಿದ್ರು ನಾನು ಮಾಡಿಸ್ಕೊಂತೀನಿ. ಹಾ, ಇದಕ್ಕೆ ಕಾರಣನೇ ಕೋದಂಡುನಿ ಅಂತನ ಕನ್ಫರ್ಮ್ ಆಗುತ್ತೆ ಬಿಡಿ. ನೀವು ನಂಬ್ತಾ ನಂಬಿಕೆ ಬರ್ತಾ ಇಲ್ವಾ ಅಲ್ವಾ ನಿಮ್ಗೆ ನನ್ ಮ್ಯಾಲೆ? ಹಾ, ಅದು ರಿಪೋರ್ಟ್ ಬರುತ್ತಲ್ಲ, ಅವಾಗ ನೀವೇ ನಂಬ್ತೀರಾ. ಅವಾಗ ಏನ್ ಏನ್ ಮಾಡ್ತೀರಾ ನೀವು? ಹಾ, ನೋಡೋಣ ಬಿಡಿ. ಅವಾಗ ನೀವು ನನ್ನ ಈ ಮನೆಗೆ ಸೇರಿಸ್ಕೊಂಬ್ಲೇಬೇಕು. ನೋಡೆ ಊರ್ಮಿ, ಅಕ್ಕ ಗಿಕ್ಕ ಅನ್ಬೇಡ ನೀನು. ಹಾ, ನನಗೆ ಮೈಯೆಲ್ಲ ಸಿ ಉರ್ದೋಗ್ಬಿಡುತ್ತೆ ನೀನು ಅಕ್ಕಗೆ ಅಂತ ಅಂದ್ರೆ. ಹಾ, ಇನ್ನೇನಂತ ಕರೀಲಿ ನಿಮ್ಮನ್ನ? ಹಾ, ಆಹಾ, ಅದು ಆ ಅಕ್ಕ ಅನ್ಬೇಡ, ಮೇಡಮ್ ಅನ್ನು, ಮೇಡಮ್ ಅನ್ನು, ಮೇಡಮ್ ಅಂತ ಕರೆದ್ರೆ ಎಷ್ಟೋ ಸಮಾಧಾನ ಇರುತ್ತೆ. ನೀನ್ ಅಕ್ಕ ಅಂದ ತಕ್ಷಣ ನನಗೆ ಏನೇನೋ ಮನ್ಸಿಗೆ ಬಂದ್ಬಿಡುತ್ತೆ. ಹಾ, ಅಯ್ಯೋ ಅಕ್ಕ, ಮೇಡಮ್ ಗಿಡಮ್ ಎಲ್ಲ ಯಾಕೆ ಹೇಳ್ರಿ? ಹಾ, ನೀವೇನ್ ಯಾರ ಯಾವ್ದಾದ್ರು ಆಫೀಸ ಕೆಲಸ ಮಾಡ್ತಾ ಇದ್ದೀರಾ? ಹಾ, ಇಲ್ಲ ತಾನೆ? ನನ್ಗೆ ಹೆಂಗಿದ್ರು ಅಕ್ಕನೇ ಆಗ್ಬೇಕು ನೀವು. ಏನು ಯೋಚನೆ ಮಾಡ್ಬೇಡಿ, ಸುಮ್ಮನೆ ಇರಿ, ಅಕ್ಕ ಅಂತಾನೆ ಕರಿತೀನಿ. ಹಾ, ನೀವೇನು ಯೋಚನೆ ಮಾಡಕ್ ಹೋಗ್ಬೇಡ್ರಿ. ಅಕ್ಕ ಅಂದ್ರೆ ಏನು, ನಿಮ್ ಕಿರೀಟ ಏನು ಕೆಳಕ್ ಬೀಳಲ್ಲ. ಈಗಾಗ್ಲೇನೆ ಕೆಳಕ್ ಬೀಳ್ಸವಳೆ, ಇನ್ನ ಇನ್ನೇನೈತೆ ಕೆಳಕ್ ಬೀಳ್ಸಕ್ಕೆ? ಕೆಳಕ್ ಬೀಳಲ್ವಂತೆ ಕಿರೀಟ. ಹಾ, ಕಿರೀಟ ಹೊತ್ಕೊಂಬಕ್ ನಾನೇನೇನು ಮಹಾರಾಣಿ ಏನಿ? ಹಾ.
ಜಯಮ್ಮ ಜಯಮ್ಮ, ಏನೇ ಇವಳು ಯಾವಳೆ ಇವಳು? ಇನ್ ಇವಳು ಬೇರೆ ಬಂದ್ಲು ತಲೆ ತಿಂಬಕ್ಕೆ. ಹಾ ಏನಜ್ಜಿ, ಸುಮ್ಮನೆ ಹೋಗು ಹಸಾಕಿ, ನಿನ್ ಕಿವೆ ಕೆಲಸ ಎಲ್ಲ ಏನೂ ಇಲ್ಲ. ಆ ಕಡ್ಲಕಾಯಿ ಹುರ್ದೆ ಇದೇನು? ಹಾ ಅಲ್ವಿ, ಇವಳು ಯಾರು ಇವಳು? ಇವಳೇನ ನಿಮ್ಗೆ ನಿನ್ ಗಂಡ ಮದ್ವೆ ಆಗಿರೋದು? ಹಾ ಅದಕ್ಕೆ ಮನೆ ಕರ್ಕೊಂಡ್ ಬಂದಿದ್ಯಾ? ನನ್ನ ಗಂಡ ಅಲ್ಲ, ನಿನ್ ಗಂಡ ಮದ್ವೆ ಆಗಿ ಕರ್ಕೊಂಡ್ ಬಂದವನೆ. ಕರ್ಕೊಂಡು ಹೋಗು, ಕರ್ಕೊಂಡು ಹೋಗು. ಹಾ ಇವಳನ್ನ ಕರ್ಕೊಂಡು ಹೋಗಿ ಈಚೆ ಹೋಗು. ಹೋಗ್ಲಿ ಬಿಡೆ ಜಯಮ್ಮ, ನೀನ್ ಯಾಕೆ ಬೇಜಾರ್ ಮಾಡ್ಕೊಂತೀಯ ಹೇಳು? ಹಾ ನಿನ್ ಗಂಡ ಹೆಂಗುನು ಇವಳು ಮದ್ವೆ ಆಗ್ಯವನೇ ಅನ್ಸುತ್ತೆ. ಹಾ ಮದ್ವೆ ಆದ್ರೂ ಆಗ್ಲಿ ಬಿಡು, ಸಿಟ್ ಮಾಡ್ಕೋಬೇಡ. ಹಾ ಹೆಂಗುನ ಅತ್ಲಾಗೆ ನಿನ್ಗೂನು ಅಲ್ಲಿ ಇಲ್ಲಿ ಸುತ್ತಾರಿಯೋದು ಅಭ್ಯಾಸ. ಇವಳು ಮನೆಯಾಗೆ ನಿನ್ ಗಂಡನ ಜೊತೆಗೆ ಆರಾಮಾಗಿರ್ತಾಳೆ, ಮನೆ ನೋಡ್ಕೊಂಡು ಸಂಸಾರ ಮಾಡ್ಕೊಂಡು. ನೀನು ಬಸ್ ಫ್ರೀ ಐತಲ್ಲ, ಹೋಗು ಅಲ್ಲಿ ಇಲ್ಲಿ ಸುತ್ತಾಡಕ್ಕೆ. ಹಾ ನಿನ್ ಯಾರು ಕೇಳಾರಿರಲ್ಲ ಇವಾಗ. ನಿನ್ ಗಂಡಗೆ ಹೆಂಗುನು ನಿನ್ ಸಾವತಿ ಬಂದೇವಳಲ್ಲ. ಹಾ ಅಯ್ಯೋ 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 ಅಜ್ಜಿ, ಎಂತ ಮಾತು ಹೇಳಿದ್ರಿ? ಹಾ ನಿಮ್ಮಷ್ಟು ಬುದ್ಧಿನೂ ಇಲ್ವಲ್ಲ ಈ ಜಯಕ್ಕುಗೆ. ಹಾ ನೀವೇ ಬುದ್ಧಿ ಹೇಳ್ರಿ ಅಜ್ಜಿ. ಅಯ್ಯೋ ನೋಡಿಲ್ಲ ಸ್ಮಕ್ಕ, ಈ ಪಿಳ್ಳೆನ ಬಂಗಾರದಂಗ ಇದ್ದಾಳಲ್ಲಿ. ಬಂಗಾರದಂಗಿಲ್ಲ, ಬಂಗಾರದ ಆಸೆಗೆ ಬಂದೇಳೆ ನನ್ನ ಗಂಡನಿಂದೆ. ಹಾ ಬೈಬೇಡ, ಇವನು ಗಂಗೆ ಗೌರಿ ಅಮ್ಗೆ ನೀನು ಅನ್ಸರಿಸ್ಕೊಂಡು ಹೋಗು. ಜಯಮ್ಮ ಇವಳ ಹೆಸ್ರೇನಿ? ನನ್ನ ಹೆಸರು ಊರ್ಮಿಳ ಅಜ್ಜಿ. ಆ ಕರ್ಮೀನು, ಇದೆಂತ ಹೆಸ್ರೇ ಕರ್ಮೀನಂಬುದು? ಅಯ್ಯೋ ಈ ಅಜ್ಜಿಗೆ ಕಿವಿ ಕೇಳಿಸಲ್ಲ ಅಕ್ಕ, ಇದ್ಯಾಕೆ ನಾನು ಊರ್ಮಿಳ ಅಂದ್ರೆ ಕರ್ಮೀನ್ ಅಂತೈತಿ ಈ ಅಜ್ಜಿ? ಅವಜ್ಜಿಗೆ ಕರ್ಮೀನ್ ಅಂದ್ರೆ ತುಂಬಾ ಇಷ್ಟ ಅಂತೆ. ನೀನು ಹೆಚ್ಚು ಕಮ್ಮಿನ ಕರ್ಮೀನ್ ಇದ್ದಂಗೆ ಇದೆಯಾ, ಅರ್ಧಂಬರ್ಧ ಬಟ್ಟೆ ಹಾಕೊಂಡು. ಅದಕ್ಕೆ ಇನ್ನ ಅವಜ್ಜಿ ಕರ್ಕೊಂಡೋಗಿ ಎಣ್ಣೆಗೆ ಬಾಣ್ಲಕ್ಕೆ ಕರ್ಕೊಂಡು ತಿಂದು ಬಿಡ್ತಾಳೆ ನೋಡು. ಸುಮ್ನೆ ಹೋಗು, ನನ್ನ ಗಂಡನ್ ಸವಾಸಕ್ಕೆ ಬರಬೇಡ. ಹಾ ಅಯ್ಯಯ್ಯೋ ಏನ್ ಕಾಮಿಡಿ ಮಾಡ್ತೀಯಕ್ಕ ನೀನಂತೂ. ಕಾಮಿಡಿ ಅಂದ್ರೆ ನೀನೇ ಬಿಡು. ಹಾ ಜಯಕ್ಕ ಅಂದ್ರೆ ಕಾಮಿಡಿ, ಕಾಮಿಡಿ ಅಂದ್ರೆ ಜಯಕ್ಕ, ಹಂಗೆ ಕಾಮಿಡಿ ಮಾಡ್ತೀರಾ ನೀವಂತೂ. ತಿನ್ಕಣೆ ಕರ್ಮೀನು. ಏ ಜಯಮ್ಮ ಬತ್ತೀನಿ. ಹಾ ಹುಷಾರು, ನಿನ್ ಗಂಡನ ಚೆನ್ನಾಗಿ ನೋಡ್ಕೇಳ್ರಿ. ಆಮೇಲೆ ಇನ್ನೊಬ್ಬಳನ್ನ ಕರ್ಕೊಂಡ್ ಬಂದಾನು. ನೀವಿಬ್ರು ಅಲ್ಲಿ ಇಲ್ಲಿ ಸುತ್ತಕ್ ಹೋಗ್ಬೇಡ್ರಿ. ಈ ಜಯಮ್ಮ ನಂಗೆ ನೀನು ಹೋಗ್ಬೇಡ ಕಣೆ ಸುತ್ತಾಡಕ್ಕೆ ಕರ್ಮೀನು, ಬತ್ತೀನಿ. ಅಯ್ಯೋ ಅಜ್ಜಿ, ನನ್ನ ಹೆಸರು ಕರ್ಮೀನಲ್ಲ ಊರ್ಮಿಳ. ಹೊಟ್ಟೆ ಹೋತಾವ ಅಜ್ಜಿ. ಹಾ ಹೋಗು ನೀನು ಆ ಅಜ್ಜಿ ಹಿಂದೆನೆ. ಕೋದಂಡು ಎಲ್ಗ್ ಹೋದ್ರಕ್ಕ, ಬರ್ಲೇ ಇಲ್ಲ. ಆಟೋ ಕರ್ಕೊಂಡ್ ಬರ್ತೀನಿ ಅಂತ ಹೋದ್ರು. ಅಯ್ಯೋ
ನಮಸ್ಕಾರ ಮೇಡಮರೇ, ಬರ್ರಿ. ಅವರು ಕೋದಂಡಪ್ಪ ಅವರು ನಿಮ್ಮನ್ನ ಕರ್ಕೊಂಬರಕ್ಕೆ ಹೇಳಿದ್ದಾರೆ. ಅಲ್ಲಿ ಅವ್ರು ಬಸ್ ಸ್ಟ್ಯಾಂಡಾಗ ನಿಂತಿದ್ದಾರೆ, ಅವ್ರು ಅಲ್ಲೇ ಹತ್ಕೊಂತಾರಂತೆ. ನೀವು ಹತ್ಕೊ ಬನ್ನಿ, ಇಬ್ರು ಹೋಗೋಣ.
ಅಕ್ಕ ಅಕ್ಕ ಆಟೋ ಕಳ್ಸಿದ್ದಾರೆ, ಬನ್ನಿ ಹೋಗೋಣ, ಹತ್ಕೊಳ್ಳೋಣ ಬೇಗ. ಹತ್ಕ ನಡಿ, ನಾನ್ ಬರ್ತೀನಿ. ಸರಿ ಅಕ್ಕ ಆಯ್ತು. ಅಪ್ಪ ಇನ್ನ ಯಾಕೆ ನಿಂತ್ಕೊಂಡಿದ್ಯಾ? ಬಾ ಆಟೋ ತಕೊಂಡು ನಡಿ, ಜಲ್ದಿ ಹೋಗಿ. ಹ್ಮ್ ಇವಳು ಬಂಡವಾಳ ಬಯಲ್ ಮಾಡ್ಬೇಕು ನಾನು. ಬಾ.
ಅಯ್ಯೋ ಆಟ ನಿಲ್ಲಿಸ್ಕೊಂಡು ಇಲ್ಲೇ ನಿಂತ್ಕೊಂಡಿದ್ಯಲ್ಲೋ ರಮೇಶ, ಬಾ ಜಲ್ದಿ ಹೋಗೋಣ ಆಟ ತಗೊಂಡು.
ರೀ ಕೋದಂಡು, ನೀವು ಈ ಕಡೆ ಬನ್ನಿ ನನ್ ಪಕ್ಕ. ಬಾಯಿ ಮುಚ್ಕೊಂಡು ಕುತ್ಕೊಳ್ಳಿ. ಹೇ ರೀ ಬರ್ರಿ ಇಲ್ಲಿ ಕುತ್ಕೊ ಬರ್ರಿ ನನ್ನ ಮಗಳಾಗೆ.
ನಡಿಯಪ್ಪ ನಡಿ ಜಲ್ ಜಲ್ದು.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಮುಗಿಸ್ತಾ ಇದೀವಿ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಎಲ್ರಿಗೂ ಧನ್ಯವಾದಗಳು, ನಮಸ್ಕಾರ.